ಅವರೆಕಾಳು ಸೀಸನ್ನಲ್ಲಿ ಎಷ್ಟು ಸಾಧ್ಯನೋ ಅಷ್ಟು ಅವರೆಕಾಳಿನಿಂದ ಅಡುಗೆಗಳನ್ನು ಮಾಡ್ಕೊಂಡ್ಬಿಡ್ಬೇಕು. ಅವರೆಕಾಳನ್ನು ಉಪಯೋಗಿಸಿ ಈಗಾಗಲೇ ನಾವು ಪಲಾವು, ಬಸ್ಸಾರು, ಉಪ್ಸಾರು, ಹುಳಿ ಸಾರು, ಗೊಜ್ಜು ಎಲ್ಲ ಮಾಡಿ ಆಯ್ತಲ್ಲ. ಇವತ್ತು ನಾನು ಹಿತ್ಕಿದ ಅವರೆಬೇಳೆಯಿಂದ ತೊವೆ ಮಾಡ್ತಾಯಿದ್ದೀನಿ. ಇದು ಸಹ ತುಂಬ ರುಚಿಯಾಗಿರುತ್ತೆ. ಈರುಳ್ಳಿ ಬೆಳ್ಳುಳ್ಳಿ ಇಲ್ಲದ ಮತ್ತೊಂದು ಅಡುಗೆ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Santrupthi Kitchen. ಈ ಹಿತ್ಕಿದ ಅವರೆಬೇಳೆ ಸಾರು ಮಾಡಲಿಕ್ಕೆ ನಾನು 1 ಕಪ್ಪಿನಷ್ಟು ಅವರೆಕಾಳು ಚಿಲುಕಿಸಿಟ್ಕೊಂಡಿರುವಂಥದ್ದು, ಅದನ್ನು ಸುಲಿದು ನೀರಿನಲ್ಲಿ ನೆನೆಸಿ ಮತ್ತು ಮೇಲ್ಭಾಗದ ಸಿಪ್ಪೆ ಏನಿದೆ ಅದನ್ನು ತೆಗೆದಿಟ್ಕೊಂಡಿರುವಂತಹ ಅವರೆಕಾಳನ್ನು ತಗೊಂಡು ಅದನ್ನು ಕುಕ್ಕರ್ಗೆ ಹಾಕಿ ಅದಕ್ಕೆ ಮುಳುಗುವಷ್ಟು ನೀರು, ತುಂಬ ನೀರು ಹಾಕೋದು ಬೇಡ, ಬೇಯೋದಕ್ಕೆ ಅವಶ್ಯಕತೆ ಇರುವಷ್ಟು ನೀರನ್ನು ಹಾಕಿ ಒಂದು ಅರ್ಧ ಚಮಚ ಉಪ್ಪನ್ನು ಹಾಕಿ ಕುಕ್ಕರ್ನಲ್ಲಿ ಜಸ್ಟ್ ಒಂದು ವಿಷಲ್ ಕೂಗಿಸ್ಕೋತೀನಿ. ತುಂಬ ಬೇಗ ಬೆಂದುಬಿಡತ್ತೆ. ಹಾಗಾಗಿ ಈಗ ಒಂದು ಮಿಕ್ಸರ್ ಜಾರಿಗೆ 1 ಕಪ್ಪಿನಷ್ಟು ತೆಂಗಿನಕಾಯಿ ತುರಿ, ಒಂದು ಅರ್ಧ ಇಂಚಿನಷ್ಟು ಹೆಚ್ಚಿದಂತಹ ಶುಂಠಿ, ಮತ್ತು ಖಾರಕ್ಕೆ ಒಂದು 4 ಹಸಿಮೆಣಸಿನ್ಕಾಯಿ, ಸ್ವಲ್ಪ ಕರಿಬೇವಿನ ಸೊಪ್ಪು, 1 ಚಮಚದಷ್ಟು ಜೀರಿಗೆ, ಒಂದು ಅರ್ಧ ಚಮಚದಷ್ಟು ಕೊತ್ತಂಬರಿ ಬೀಜ ಮತ್ತು 1 ಚಮಚದಷ್ಟು ಕಾಳು ಮೆಣಸನ್ನು ಹಾಕಿಬಿಟ್ಟು ಇದನ್ನು ನೀರನ್ನು ಹಾಕದೆ ಹಾಗೆ ತರಿತರಿಯಾಗಿ ಪುಡಿ ಮಾಡ್ಕೊಳ್ತೀನಿ. ಈ ತೊವೆ ತೊಗರಿಬೇಳೆ ತೊವೆಗಿಂತ ಡಿಫ್ರೆಂಟ್ ಆಗಿರುತ್ತೆ, ಹಾಗೆ ತುಂಬ ಸಹ ರುಚಿಯಾಗಿರುತ್ತೆ. ಈ ಬಿಸಿ ಬಿಸಿ ಅನ್ನಕ್ಕೆಲ್ಲ ಹೇಳಿ ಮಾಡಿಸಿದಂತಹ ರೆಸಿಪಿ ನೋಡಿ. ಇದನ್ನು ನೀರು ಹಾಕದೆ ನಾನು ಈ ರೀತಿ ಪುಡಿ ಮಾಡಿಕೊಂಡು ಬಂದಿದ್ದೀನಿ. ನೀರನ್ನೆಲ್ಲ ಹಾಕಿ ತುಂಬ ತೆಳುವಾಗಿ ರುಬ್ಬೋದು ಬೇಡ. ಈಗ ಒಂದು ಬಾಣಲೆಗೆ ಒಗ್ಗರಣೆ ಮಾಡ್ಕೊಳ್ಳೋಣ. ಒಗ್ಗರಣೆಗೆ ನಾನಿಲ್ಲಿ ತುಪ್ಪ ಹಾಕಿದ್ದೀನಿ. ತೊವೆ ಆಗಿರೋದ್ರಿಂದ ತುಪ್ಪ ಹಾಕಿದ್ರೆ ರುಚಿಯಾಗಿರುತ್ತೆ. ನೀವು ಎಣ್ಣೆ ಸಹ ಹಾಕ್ಬೋದು, ತೊಂದರೆ ಇಲ್ಲ. 2 ಚಮಚದಷ್ಟು ತುಪ್ಪ, ಒಂದು ಅರ್ಧ ಚಮಚದಷ್ಟು ಸಾಸಿವೆ, ಅರ್ಧ ಚಮಚದಷ್ಟು ಜೀರಿಗೆಯನ್ನು ಹಾಕ್ತಾಯಿದ್ದೀನಿ. ಮತ್ತು ಒಳ್ಳೆ ಪರಿಮಳ ಇರುವಂತಹ ಇಂಗನ್ನು ಹಾಕ್ತಾಯಿದ್ದೀನಿ. ಈಗ ರುಬ್ಬಿದಂತಹ ಮಸಾಲೆ ಏನಿದೆ ಅದನ್ನು ಸೇರಿಸಿ ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ ತುಪ್ಪದಲ್ಲಿ ಹುರ್ಕೋಬೇಕು. ಕೊತ್ತಂಬರಿ ಜೀರಿಗೆ ಎಲ್ಲ ಹಸಿದಾಗೆ ಹಾಕಿದ್ದೀವಲ್ಲ, ಹಾಗಾಗಿ. ಈ ಕಡೆ ನೋಡಿ, ನಾವು ಬೇಯಲಿಕ್ಕಿಟ್ಟಂತಹ ಅವರೆಕಾಳು ಚೆನ್ನಾಗಿ ಬೆಂದಿದೆ, ಮೆದುವಾಗಿ ಬೆಂದಿದೆ. ಹಾಗಂತ ತುಂಬ ಒಡೆದು ಹೋಗೋ ತನಕ ಇದನ್ನು ಬೇಯಿಸೋದು ಬೇಡ, ಇಷ್ಟು ಬೇಯಿಸಿದ್ರೆ ಸಾಕು. ಈಗ ನಾವು ಒಗ್ಗರಣೆ ಹಸಿ ವಾಸನೆ ಹೋದ್ಮೇಲೆ ಬೇಯಿಸಿದಂತಹ ಹಿತ್ಕಿದ ಅವರೆ ಬೇಳೆಯನ್ನು ಇದಕ್ಕೆ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಇದಕ್ಕೆ ಸಾಕಷ್ಟು ಎಷ್ಟು ಬೇಕೋ ಅಷ್ಟು ನೀರನ್ನು ಸೇರಿಸ್ಬಿಟ್ಟು ಹದ ಮಾಡ್ಕೊಳ್ಳಿ. ನಾನು ಮಿಕ್ಸರ್ ಜಾರ್ಗೆ ಸ್ವಲ್ಪ ನೀರನ್ನು ಸೇರಿಸಿ ಹದ ಮಾಡ್ತಾಯಿದ್ದೀನಿ. ಇದು ತೊವೆಯ ಹದಕ್ಕೆ ಇರಬೇಕು. ಈ ತೊಗರಿಬೇಳೆ ಹೆಸರುಬೇಳೆ ತೊವೆ ಎಲ್ಲ ಮಾಡ್ತೀವಲ್ಲ, ಆ ಹದಕ್ಕೆ ಇರಬೇಕು. ಇದು ಒಗ್ಗರಣೆ ಒಟ್ಟಿಗೆ ನೀರು ಹಾಕಿದ ಮೇಲೆ ಒಂದು 3-4 ನಿಮಿಷ ಚೆನ್ನಾಗಿ ಕುದಿಬೇಕು. ಮತ್ತೊಮ್ಮೆ ಆ ಹಾಕಿರುವಂತಹ ಹಿತ್ಕಿದವರೆ ಬೇಯಬೇಕು. ಆವಾಗ ನಿಮಗೆ ನೀರು ಬೇರೆ ಕಾಳು ಬೇರೆ ಆಗೋದಿಲ್ಲ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ಒಂದು 3-4 ನಿಮಿಷ ನಾನು ಕುದಿಸಿ ಇಟ್ಕೋತೀನಿ. ಇದು ತಣ್ಣಗಾದ್ಮೇಲೆ ಮತ್ತೆ ಸಹ ಗಟ್ಟಿ ಆಗತ್ತೆ. ಕಾಯನ್ನು ಹಾಕಿರ್ತೀವಲ್ಲ, ಹಾಗಾಗಿ ಗಟ್ಟಿ ಆಗತ್ತೆ. ನೋಡಿ, ಇದು ಚೆನ್ನಾಗಿ ಇವಾಗ ಕುದೀತಾ ಇದೆ, ಒಳ್ಳೆ ಹದದಲ್ಲಿದೆ. ಹೀಗಿರುವಾಗ ನಮಗೆ ಅನ್ನದೊಟ್ಟಿಗೆ ಸರ್ವ್ ಮಾಡಲಿಕ್ಕೆ ಚೆನ್ನಾಗಿರುತ್ತೆ.
ಇವಾಗ ಇದಕ್ಕೆ ಸಣ್ಣದಾಗಿ ಹೆಚ್ಚಿರುವಂತಹ ಕೊತ್ತಂಬರಿ ಸೊಪ್ಪು, ಒಂದು ಅರ್ಧ ಕಡಿಯಷ್ಟು ನಿಂಬೆಹಣ್ಣಿನ ರಸವನ್ನು ಸೇರಿಸ್ಬಿಟ್ಟು ಫ್ಲೇಮನ್ನು ಆಫ್ ಮಾಡೋದು. ನೋಡಿದ್ರಲ್ಲ ಎಷ್ಟು ಸುಲಭ ಇದೆ ಅಂತ. ಖಂಡಿತ ಇದು ತುಂಬ ಇಷ್ಟ ಆಗುತ್ತೆ. ಸಾತ್ವಿಕ ಅಡುಗೆಗಳು ಇಷ್ಟ ಆಗೋರಿಗೆ ಇದು ತುಂಬಾ ಇಷ್ಟ ಆಗುತ್ತೆ. ನೀವು ಸಹ ಹಿತ್ಕಿದವರೆ ಬೇಳೆ ತಂದು ತೊವೆಯನ್ನು ಮಾಡಿ ಹೇಗಾಯ್ತಂತ ತಿಳಿಸಿ. ಬಿಸಿ ಬಿಸಿ ಅನ್ನ, ಉಪ್ಪಿನಕಾಯಿ, ಉದ್ದಿನ ಸಂಡಿಗೆ ಒಟ್ಟಿಗೆ ನಾನು ಸರ್ವ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ವಿಡಿಯೋವನ್ನು ಲೈಕ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಮತ್ತೊಂದು ರುಚಿಯಾದ ಅಡುಗೆಯೊಂದಿಗೆ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೂ ಧನ್ಯವಾದಗಳು.